ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಹಲೋ.
ಹಾಂ, ಹೇಳಿ ಸರ್.
TATA indica Vista ಗಾಡಿ ಇದು?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
14 ಮಾಡಲ್.
14?
14, 14, ಹೌದಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಐದೇನು.
ಐದು ಓನರ್ ಆಗಿದ್ದಾರೆ.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಇನ್ಶೂರೆನ್ಸ್ ಒಂದು ಮುಗಿದಿದೆ, ನಾವೇ ಕಟ್ಟಿ ಕೊಟ್ಬಿಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಚೆನ್ನಾಗಿದೆ, ಎಲ್ಲ 60% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು 22ರಿಂದ 24 ಬರುತ್ತೆ, ಡೀಸೆಲ್ ಇಂಜಿನು.
22ರಿಂದ
24.
22ರಿಂದ 24 ಕೊಡುತ್ತೆ.
ಹಾಂ.
ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ, ಕಂಪ್ನಿದು ಏನಿದೆ ಎಲ್ಲ ಆ ಥರನೇ ಇದೆ. ಹಾಂ.
ಗಾಡಿದು ಫೀಚರ್ಸ್ ಏನು ಒಳಗಡೆ?
Power steering, AC, system.
Power steering, AC, system ಬರುತ್ತೆ?
ಹಾಂ.
ಸಿಸ್ಟಮ್ ಎಲ್ಲ ಬರುತ್ತಲ್ಲ ಒಳಗಡೆ?
ಹಾಂ, ಇದೆ.
ಎಷ್ಟು ಕೊಡ್ತಿದೆ ಮೈಲೇಜು ಗಾಡಿ?
22ರಿಂದ 24, ಡೀಸೆಲ್ ಇಂಜಿನು.
22ರಿಂದ 24 ಕೊಡುತ್ತೆ.
ಹ್ಞೂ.
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ ಇಲ್ಲ.
ನೀಟಾಗೈತೆ?
ಹಾಂ.
TATA indica Vista ಅಲ್ಲ ಇದು?
ಹೌದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಕಂಪ್ನಿಯಿಂದ ಅಂತ ಮಾಡಿಸಿರೋ ಸಿಸ್ಟಮು, ಲೆದರ್ ಸೀಟ್ ಕವರ್ಸ್ ಅದೆಲ್ಲ ಹಾಕಿದ್ದೀವಿ. ಅಷ್ಟೇ, ಅವು ಕಾಮನ್ ಅಲ್ಲ.
ಹ್ಞೂ ಹ್ಞೂ 2014, ಐದು ಓನರು.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಗೋಕಾಕ್, ಬೆಳಗಾವಿ ಗೋಕಾಕ್.
ಬೆಳಗಾವಿ ಗೋಕಾಕ್.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.70 ಹೇಳಿದ್ದೀವಿ.
1.70 ಹೇಳ್ತಾ ಇದ್ದೀರಾ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಏನು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ನಾವು. ಅವರು ನೋಡಿದ್ರೆ ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡ್ತೀವಿ.
ಇವಾಗ 1.70 ಹೇಳ್ತಾ ಇದ್ದೀರಾ.
ಹ್ಞೂ, ಇನ್ಶೂರೆನ್ಸ್ ನಾವೇ ಮಾಡಿಸ್ಕೊಡ್ತೀವಿ.
ಇನ್ಸೂರೆನ್ಸ್ ನೀವು ಮಾಡಿಸ್ಕೊಡ್ತೀರಾ?
ಹೌದು.
FC running ಐತೆ?
ಕ್ಲಿಯರ್ ಇದೆ, 15.
FC running ಐತೆ, ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾಂ.
ಈಗ ಹೇಳ್ತಿರೋದು 1.70.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, ಮಾಡಿಸ್ಕೊಡ್ತೀವಿ.
Thank you.
Okay.